ದಾಂಡೇಲಿಯಲ್ಲಿ om prakash ಆಸ್ತಿಯ ಎಕ್ಸ್ಕ್ಲೂಸಿವ್ ದೃಶ್ಯ ನಿಮ್ಮ ಗ್ಯಾರಂಟಿ ಸ್ಕ್ರೀನ್ ನಲ್ಲಿ ನೋಡೋಣ. ಜೋಯಿಡಾ om prakash ಅವರ ಆಸ್ತಿಯ ಎಕ್ಸ್ಕ್ಲೂಸಿವ್ ದೃಶ್ಯ ದಾಂಡೇಲಿಯಲ್ಲಿ. ದಾಂಡೇಲಿಯ ಜೋಯ್ಡಾ ತಾಲೂಕಿನಲ್ಲಿ ಭೂಮಿಯನ್ನ ಖರೀದಿ ಮಾಡಿದ್ದಾರೆ ಸಂಬಂಧಿಕರ ಹೆಸರಲ್ಲಿ, ಅಂದ್ರೆ ಮೂರನೇ ಅವರ ಹೆಸರಲ್ಲಿ ಸುಮಾರು 17 ಎಕರೆ ಭೂಮಿ. ಸುಪಾ ಅಣೆಕಟ್ಟಿನ ಕೆಳಗೆ ಕಾಳಿ ನದಿಯ ದಡದಲ್ಲಿ ಈ 17 ಎಕರೆ ಭೂಮಿ ಇದೆ. ಕೆಲವು ಭೂಮಿ ಮೂರನೇ ವ್ಯಕ್ತಿಯ ಹೆಸರಲ್ಲಿ ಖರೀದಿ ಮಾಡಿದ್ದಾರೆ ಅನ್ನುವ ಅನುಮಾನ ಇದೆ. ಅದನ್ನ ಅವ್ರ ತಂಗಿ ಹೆಸರಿಗೆ ವರ್ಗಾಯಿಸುವ ಬಗ್ಗೆ ಮಾತುಕತೆ ಆಗ್ತಾ ಇತ್ತು. ಇದೇ ಮೇನ್ ರೀಸನ್ ಅಂತಲೂ ಈಗ ಮಾತುಕತೆ ಓಡಾಡ್ತಾ ಇದೆ. ಹತ್ಯೆ ಆಗೋ ತನಕಕ್ಕೆ ಅವ್ರ ಕುಟುಂಬದಲ್ಲಿ ಕಲಹ ಇತ್ತು ಅಂದ್ರೆ ತಂಗಿ ಹೆಸರಿಗೆ ಜಮೀನನ್ನ ಬರಿಬೇಕು, ಆಸ್ತಿ ವರ್ಗಾಯಿಸಬೇಕು ಅಂತಿದ್ದಾರೆ om prakash. ಇದನ್ನ ಸಹಿಸ್ಕೊಳಕ್ಕಾಗಿಲ್ಲ ಹೆಂಡತಿ ಕೈಲಿ, ಮಗಳ ಕೈಲಿ, ಅದಕ್ಕೆ ಈ ಹತ್ಯೆ ಮಾಡಿದ್ದಾರೆ. ದಿನಂಪ್ರತಿ ಇದಕ್ಕೆ ಜಗಳ ಆಗ್ತಾ ಇತ್ತು ಅಂತ. ಸೊ ಈಗ ದಾಂಡೇಲಿಯ ಜೊಯ್ಡಾದಲ್ಲಿ ಏನು 17 ಎಕರೆ ಭೂಮಿಯನ್ನು ಖರೀದಿ ಮಾಡಿದ್ರು, ಯಾರ ಹೆಸರಲ್ಲಿ ಖರೀದಿ ಮಾಡಿದ್ರು, ಯಾರಿಗೆ ಎಷ್ಟೆಷ್ಟು ವರ್ಗಾಯಿಸೋಕೆ ಪ್ಲಾನ್ ಮಾಡಿದ್ರು om prakash ಅವರು, ಅವ್ರ ನಿರ್ಧಾರ ಏನಿತ್ತು, ಇದನ್ನ ನಿಮ್ಮ ಗ್ಯಾರಂಟಿ ಎಕ್ಸ್ಕ್ಲೂಸಿವ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಹೋಗ್ಬೋದು ನೀವು. ಮೂರನೇ ವ್ಯಕ್ತಿಯ ಹೆಸರಲ್ಲಿ ಖರೀದಿ ಮಾಡಿದ್ರ, ಅದನ್ನ ತಂಗಿಯ ಹೆಸರಿಗೆ ವರ್ಗಾಯಿಸುವ ಬಗ್ಗೆ ಮಾತುಕತೆ ಆಗ್ತಾ ಇತ್ತಂತೆ. ನಾಗೋಡದ ಸ್ಯಾಮ್ ಜೋಯ್ಡಾದಲ್ಲಿ ಸುಮಾರು 2 ಎಕರೆ 20 ಗುಂಟೆ ಜಮೀನು, ಇದನ್ನ 2007ರಲ್ಲಿ ಕಾರ್ತಿಕೇಶ್ om prakash ಅವರಿಗೆ ದಾನ, ಅಂದ್ರೆ ಅವ್ರ ಮಗನಿಗೆ. ಸೊ ಅವರ ಆಸ್ತಿ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ಸದ್ಯದಲ್ಲೇ ನಿಮ್ಗೆ ತೋರಿಸ್ತಾ ಹೋಗ್ತೀವಿ, ಗಮನಿಸ್ತೀರಾ ಈಗ? ಎಸ್, ಇದೆ 17 ಎಕರೆ, ಒಂದಲ್ಲ ಎರಡಲ್ಲ 17 ಎಕರೆ ಮೂರು ಸಂಬಂಧಿಕರ ಹೆಸರಲ್ಲಿ ತಗೊಂಡಿದ್ರಂತೆ. ಬಟ್ ಇದನ್ನ ತನ್ನ ತಂಗಿಗೆ ಮಾಡಬೇಕು ಅಂತ ಅವ್ರ ಆಸೆ ಏನಿತ್ತೋ, ತಂಗಿ ಮನೆ ಕಡೆ ಪೂರಾಗಿದ್ರು ಅಂತನೋ ಅಥವಾ ತಂಗಿ ಮೇಲೆ ವ್ಯಾಮೋಹನ, ಮತ್ತೊಂದೋ ಮಗದೊಂದು, it's purely family matter. But ಅದು ಹೆಂಡತಿಗೆ ಸಹಿಸೋಕಾಗಿರ್ಲಿಲ್ಲ, ಇದೇ ವಿಚಾರಕ್ಕೆ ಗಲಾಟೆ ಆಗ್ತಾ ಇತ್ತು. ನಿಮ್ಗೇನು ಹೆಂಡತಿ ಇಲ್ವಾ, ಮಕ್ಳಿಲ್ವಾ, ನಮ್ಗಳಿಗೆ ಬರೀರಿ ಅನ್ನುವಂತಹ ಒಂದು ತಗಾದೆ ಏನಾದ್ರು ಇತ್ತಾ? ಸಹಿಸ್ಕೊಳಕ್ ಆಗಿಲ್ವಾ ಹೆಂಡತಿ ಕೈಲಿ, ಅದಕ್ಕೆ ಈ ಒಂದು ಹಂತಕ್ಕೆ ಬಂದು ನಿಂತ್ರಾ? ನೋಡಿ ಇಲ್ಲಿ ನಿಮ್ಮ ಗ್ಯಾರಂಟಿ ನ್ಯೂಸ್ನ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯಲ್ಲಿ ಜೊಯ್ಡಾದಲ್ಲಿ om prakash ಅವರು ಖರೀದಿ ಮಾಡಿದ್ದ ಸುಮಾರು 17 ಎಕರೆ ಗುಂಟೆ, ಸಾರಿ 17 ಎಕರೆ ಜಮೀನನ್ನ ಗಮನಿಸ್ತಾ ಇದ್ದೀರಿ. ಫಲವತ್ತವಾದಂತಹ ಭೂಮಿಯೇ, ಹಸಿರು, ಸುತ್ತಲೂ ಹಸಿರು ಕಂಗೊಳಿಸ್ತಾ ಇದೆ. ಯಾವುದೋ ಬರಡಾದ ಭೂಮಿ ಏನಲ್ಲ.
ಅದನ್ನ ಯಾರೋ ಮೂರನೇ ಅವ್ರ ಹೆಸರಲ್ಲಿ ತಗೊಂಡಿದ್ರಂತೆ. ಅದನ್ನೀಗ ಅವ್ರ ತಂಗಿ ಹೆಸರಿಗೆ ಟ್ರಾನ್ಸ್ಫರ್ ಮಾಡಬೇಕು ಅನ್ನೋ ಮಾತುಕತೆ ಕೆಲವು ತಿಂಗಳಿಂದ ನಡೀತಾ ಇತ್ತು. ಅದಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಿದ್ದು ಇದೇ om prakash ಅವರ ಹೆಂಡತಿ ಪಲ್ಲವಿ ಮತ್ತು ಅವರ ಮಗಳು ಕೂಡ ಇದ್ದಾರೆ, ಇದರಲ್ಲಿ ಸೇರ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಸೊ ಅಮ್ಮ ಮಗಳು ಇಬ್ರು ಕೂಡ ಈಗ ಕಸ್ಟಡಿಯಲ್ಲಿ ಇದ್ದಾರೆ. ಕೋರ್ಟಿಗೆ ಅವ್ರನ್ನ ಪ್ರೆಸೆಂಟ್ ಮಾಡ್ತಾರೆ. ಅಲ್ಲಿ ಹಿಯರಿಂಗ್ ಆದ ನಂತರ ಒಂದಿಷ್ಟು ದಿನಗಳ ಕಾಲ ಅಂತ ಕಸ್ಟಡಿಗೂ ಕೂಡ ಕೊಡ್ತಾರೆ ವಿಚಾರಣೆಗೆ. ಅವ್ರು ಒಪ್ಕೊಂಡ್ರೆ ನನಗೆ ಮನ್ಸಿದೆ, ಅವಾಗೇನೋ ಆ ಪರಿಸ್ಥಿತಿಲಿ ಹಂಗಾಗ್ಬಿಡ್ತು, ಬಟ್ ನನ್ನ ಗಂಡನ್ ನನ್ನ ಕೊನೆ ಸಲ ನೋಡ್ಬೇಕು, ನಮ್ಮ ಅಪ್ಪನ ಕೊನೆ ಸಲ ನೋಡ್ಬೇಕು ಅಂತ ಅವ್ರು ಒಪ್ಕೊಂಡ್ರೆ ಅವಕಾಶ ಮಾಡ್ಕೊಡ್ತಾರೆ ಅಂತ್ಯ ಸಂಸ್ಕಾರದ ಸಂದರ್ಭದಲ್ಲಿ. ಇಲ್ಲಾಂದ್ರೆ ಇಲ್ಲ, ಅವ್ರು ಬೇಡ ಅಂದ್ರೆ ಇನ್ನು ಇವ್ರು ಯಾಕೆ ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಾರೆ? ಒಂದು ಕಡೆ ಅದು, ಮತ್ತೊಂದು ಕಡೆ ಈ ಒಂದು ಹಂತವನ್ನ ತಲುಪೋಕೆ ಅಥವಾ ಈ ಕಗ್ಗೊಲ್ಲಕ್ಕೆ ಈ ಆಸ್ತಿಯೇ ಕಾರಣ ಆಯ್ತಾ? ಈ 17 ಎಕರೆ ಆಸ್ತಿನೇ ಕಾರಣವಾಯ್ತಾ? ಎಸ್, ಅವರ ಹೆಂಡತಿ ಪಲ್ಲವಿ ಪೊಲೀಸರು ಕರ್ಕೊಂಡು ಹೋಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. ಸ್ಪಾಟ್ ಮಹಜರಿಗೆ ದಾಂಡೇಲಿಯ ಜೋಯ್ಡಾ ತಾಲೂಕಿನಲ್ಲಿ ಭೂಮಿಯನ್ನ ಖರೀದಿ ಮಾಡಿದ್ರು om prakash ಅವರು. ಅದನ್ನ ಹೆಂಡತಿ ಹೆಸರಿಗೆ ಅಥವಾ ಮಕ್ಕಳ ಹೆಸರಿಗೆ ಅಥವಾ ಅವ್ರ ಹೆಸರಿಗೆ ಮಾಡ್ಕೊಳ್ಳೋದನ್ನ ಬಿಟ್ಟು ತಂಗಿ ಹೆಸರಿಗೆ ಮಾಡ್ಕೊಳ್ಳೋಕ್ ಹೋದ್ರು ಅನ್ನೋ ಕೋಪ ಇತ್ತು. ತನ್ನ ಗಂಡ ಮಾಡಿದ್ದು ನನಗೆ ಆಗ್ಬೇಕು, ನನಗೆ ಸಿಗ್ಬೇಕು, ನನ್ನ ಮಕ್ಕಳಿಗೆ ಸಿಗ್ಬೇಕು ಅನ್ನೋ ಮನಸ್ಥಿತಿಯನ್ನ ತಲುಪಿದ್ರ. ಈಗ ಮಕ್ಕಳು ತಿನ್ನಂಗಿಲ್ಲ, ಹೆಂಡತಿನೂ ತಿನ್ನಂಗಿಲ್ಲ, ಜೈಲಿಗೆ ಹೋಗಿ ಕುತ್ಕೊಳ್ಬೇಕು ಅಂತ ಪರಿಸ್ಥಿತಿ ತಂದಿಟ್ಕೊಂಡಿದ್ದಾರೆ. ಕೋಪದಲ್ಲಿ ಕೊಯ್ಕೊಂಡು ಮೂಗು ವಾಪಸ್ ಬರುತ್ತಾ? ಖಂಡಿತವಾಗ್ಲೂ ಇಲ್ಲ. ದಾಂಡೇಲಿಯ ಜೋಯ್ಡಾ ತಾಲೂಕಿನಲ್ಲಿ ಸುಮಾರು 17 ಎಕರೆ ಭೂಮಿಯನ್ನ ಖರೀದಿ ಮಾಡಿದ್ರು. ನಿಮ್ಮ ಗ್ಯಾರಂಟಿ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಸ್ಕ್ರೀನ್ ಅಲ್ಲಿ ಗಮನಿಸ್ತಾ ಇದ್ದೀರಿ. ಒಂದು ವಿರಾಮ ತಗೊಂಡು ವಾಪಸ್ ಬೇಗ ಬರ್ತೀವಿ.